Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬರ್ತಾ ಇತ್ತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರಿನಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಐತಿಹಾಸಿಕ ರಾಯಚೂರು ಸಿಟಿಯನ್ನು ಸುಂದರಗೊಳಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಯು ವಿಶೇಷವಾಗಿ ರೂಪಿಸಿರುವ ರಾಯಚೂರು ಕೋಟೆಗೆ ದೀಪಾಲಂಕಾರ ಯೋಜನೆಯ ಮೊದಲ ಹಂತದ ಡೆಮೊ ವೀಕ್ಷಣೆಯು ಜುಲೈ ಹದಿನೈದರಂದು ನಡೆಯಿತು. ಇದಕ್ಕಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಪ್ರವೇಶ ಮಾಡುವ ಕೋಟೆ ದ್ವಾರದ ಬಳಿಯ ಎಡಗಡೆಯ ಸ್ಥಳವಾದ ಬಯಲು ಗ್ರಂಥಾಲಯದ ಆವರಣದಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಲಾಗಿತ್ತು. ಸಂಜೆ ವೇಳೆಗೆ ಡೆಮೊ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಹಾಗೂ ಮಹಾನಗರ ಪಾಲಿಕೆಯ ಆಯುಕ್ತರಾದ ಜುಬಿನ್ ಮಹಾಪಾತ್ರ ಅವರು ಲೈಟಿಂಗ್ ವ್ಯವಸ್ಥೆಯ ಪ್ರಾತ್ಯಕ್ಷಿಕೆಯ ವೀಕ್ಷಣೆ ನಡೆಸಿದರು. ಕೆಲ ಮಾರ್ಪಾಡುಗಳನ್ನು ಮಾಡುವುದಕ್ಕೆ ಸಂಬಂಧಿಸಿದಂತೆ ತಾಂತ್ರಿಕ ತಂಡದೊಂದಿಗೆ ಜಿಲ್ಲಾಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆಯ ಆಯುಕ್ತರು ಚರ್ಚಿಸಿದರು. ಬೆಂಗಳೂರಿನ ವಿಧಾನಸೌಧ ಮಾದರಿಯಲ್ಲಿ ರಾಯಚೂರು ಕೋಟೆಗೆ ದೀಪಾಲಂಕಾರ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳು ತಾಂತ್ರಿಕ ತಂಡಕ್ಕೆ ಸೂಚನೆ ನೀಡಿದರು. ಸ್ವಾತಂತ್ರ್ಯೋತ್ಸವ, ಪ್ರಜಾ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವದಂತಹ ನಾನಾ ರಾಷ್ಟ್ರೀಯ ಹಬ್ಬಗಳು ಮತ್ತು ಇನ್ನಿತರ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಮಹತ್ವದ ಸಂದೇಶ ಕೊಡುವ ನಿಟ್ಟಿನಲ್ಲಿ ಬಹುವರ್ಣದ ದೀಪಾಲಂಕಾರಕ್ಕಾಗಿ ಬೀಮ್ ಮೂವಿಂಗ್ ಹೆಡ್ ಲೈಟ್ಸ್ನ ವ್ಯವಸ್ಥೆ ಮಾಡಬೇಕು ಎಂದು ಇದೇ ವೇಳೆ ಜಿಲ್ಲಾಧಿಕಾರಿಗಳು Lexa Lighting Technologies Private Limited ಸಂಸ್ಥೆಯ ತಜ್ಞರಿಗೆ ಸೂಚನೆ ನೀಡಿದರು. ನಗರದ ಶ್ರೀ ಬಸವೇಶ್ವರ ವೃತ್ತದಿಂದ ಕೇಂದ್ರ ಬಸ್ ನಿಲ್ದಾಣದ ಕೋಟೆ ದ್ವಾರದವರೆಗೆ ಮತ್ತು ಬಸ್ ನಿಲ್ದಾಣದ ಆವರಣಕ್ಕೆ ಹೊಂದಿಕೊಂಡ ಕೋಟೆ ಗೋಡೆಗೆ ಅಂದಾಜು ನಾಲ್ಕುನೂರು ಲೈಟಿಂಗ್ ಅಳವಡಿಸಿ ದೀಪಾಲಂಕಾರ ಮಾಡಲು ಸಿದ್ಧತೆ ಮಾಡಲಾಗುತ್ತಿದೆ ಎಂದು ತಾಂತ್ರಿಕ ತಂಡದವರು ಮಾಹಿತಿ ನೀಡಿದರು.
ಅದ್ರ ಟ್ರಿಮ್ಮಿಂಗ್ ಮಾಡಿ ಕೊಟ್ಟು ನಾನು ಇದು ಮಾಡಿ ರೆಡಿ ಮಾಡಿ ಈಗ ಒಂದು ನಾವು tender eight lakhs eighty lakhs eighty lakhs two lakhs ಒಂದು ಆ ಮಾಡ್ಬೇಕಾದ್ರೆ ಹಳೇದೆಲ್ಲ ತೆಗ್ದಿದ್ವಿ, ಆ ಸೋಲಾರ್ ಗೀಲಾರ್ ಎಲ್ಲ ಅದು ವರ್ಕ್ ಆಗಲ್ಲ. ಹೊಸದು ಇಡ್ಸಿದೀವಿ ಲೈಟಿಂಗ್ ಅದರಲ್ಲಿ ಏಯ್ಟಿ ಲ್ಯಾಕ್ಸ್ ಲೈಟಿಂಗ್ ಇದೆ.
ಈಗ ಈ ಪೋರ್ಷನ್ ಲೈಟ್ is not required. ಇದು ಬಂತು ಅಂದ್ರೆ ಆ ಬೆಳಕು ಬಿತ್ತು ಅಂದ್ರೆ ಇವೆಲ್ಲ ಆಫ್ ಮಾಡ್ತಾರೆ.
ಇದಲ್ಲ ಇದಲ್ಲ ವಾಕಿಂಗ್ ಟ್ರ್ಯಾಕ್.
ಮೇಲೆ ಟುವರ್ಡ್ಸ್ ಆ ಕಡೆ ಕೊಡ್ಬೇಕು. ಈ ಕಡೆ ಏನೇ ಲೈಟ್ ಬಂದ್ರು ಡಿಸ್ಟರ್ಬ್ ಆಗ್ಬಿಡುತ್ತೆ.
ಬಾಂಬೆ ಪೊಸಿಷನ್ ಒಂದೇ ಆಗಿದೆ ಇವತ್ತಂದ್ರೆ ಒನ್
ಡಿಸೈನ್ ಮಾಡ್ತೀವಿ ಎಸ್.
ಡೈಲಿ ನಾವು ಮಾಡ್ತಾ
ಎಷ್ಟು ಯೂನಿಟ್ಸ್ ಆಗುತ್ತೆ
ಒನ್ ಪಾಯಿಂಟ್ ಫೈವ್. ಅದರಲ್ಲಿ ಕೂಡ ಆಪ್ಷನ್ ಮಾಡ್ಬೋದು. ಅಂದ್ರೆ ಫೆಸ್ಟಿವಲ್ ಇದ್ದಾಗ ಹೀಗೆ ಸರ್, ನಾವು ಕ್ಯಾಲೆಂಡರ್ ಅದರಲ್ಲಿ ಪ್ರೋಗ್ರಾಮಿಂಗ್ ಬರುತ್ತೆ. ಇವಾಗ ಫೆಸ್ಟಿವಲ್ ಡೇಸ್ ಎಲ್ಲ ಥ್ರೂ ಔಟ್ ಇಯರ್ಗೆ ನಾವು ಕ್ಯಾಲೆಂಡರ್ ಇಯರ್ಗೆ ಒಂದು ಲೈಟಿಂಗ್ ಸೆಟ್ ಮಾಡಿಟ್ಟು ಆಟೋಮೆಟಿಕ್ ಆನ್ ಆಫ್ ಆನ್ ಆಫ್ ಆಗ್ತಾ ಬರುತ್ತೆ.
ಅಂದ್ರೆ ನಾವು ಪ್ರೋಗ್ರಾಮಿಂಗ್ ಮಾಡ್ಬಿಟ್ಟು ಕೊಡ್ತಾರೆ ಸರ್, ಆ ಡೇಟ್ ಅದು ಬಂದ್ಬಿಟ್ಟು ಟೀಮ್
ಆ ಕಲರ್ ಬಂದ್ಬಿಡುತ್ತೆ.
ಅದಿದೆ ಸರ್, ಅದೆಲ್ಲ ಇದೆ.
ಪ್ರಿಸೆಟ್ ಮಾಡಿ ಇಡ್ಬೋದು ಸರ್. ಆನ್ ಆಫ್ ಕೂಡ ಟೈಮರ್ ಎಲ್ಲ ಹಾಕಿ ಯಾವಾಗ ಬೇಕಾಗ
ನಾವು ಬಂದು ಆನ್ ಮಾಡ್ಬೇಕು.
ಈ ವೇಳೆ ಡಿಎಚ್ಒ ಡಾಕ್ಟರ್ ಸುರೇಂದ್ರ ಬಾಬು, ನಿರ್ಮಿತಿ ಕೇಂದ್ರದ ಪ್ರಾಜೆಕ್ಟ್ ಡೈರೆಕ್ಟರ್ ಮೋಹನ್ ಕೃಷ್ಣ, ಮಹಾನಗರ ಪಾಲಿಕೆಯ ಎಲೆಕ್ಟ್ರಿಕಲ್ ವಿಭಾಗ, ಸಿವಿಲ್ ವಿಭಾಗದ ಅಭಿಯಂತರರಾದ ರಮೇಶ್, ಮಹೇಶ್, ನಿರ್ಮಿತಿ ಕೇಂದ್ರದ ಅಭಿಯಂತರ ಲೂಥರ್, ಲೆಕ್ಸಾ ಲೈಟಿಂಗ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ನ ಗುರು ಸೇರಿದಂತೆ ಇನ್ನಿತರರು ಇದ್ದರು.